ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಗ್ಯಾರಂಟಿಲಿ 250 ಕೋಟಿ ದುಡ್ಡು ಹೋಗ್ತಿದೆ ರೀ. ಹಂಗಿದ್ದ ಮೇಲೆ ಸ್ವಲ್ಪ ಸಮಸ್ಯೆಗಳಾಗ್ತಾವೆ ಅಶ್ವಿನ್ ಗೌಡ್ರೆ, ಎಲ್ಲವನ್ನೂ ಏಕಕಾಲದಲ್ಲಿ ಮಾಡೋದಕ್ಕಾಗೋದಿಲ್ಲ.
ಅಜಿತ್ ಸರ್, ಅದೇ ಗ್ಯಾರಂಟಿ ಯೋಜನೆನ ನಾಳೆ ಏನಾದರೂ ಇವರು ಕ್ಲೋಸ್ ಮಾಡಿದ್ರೆ ಅದೇ 138 ಶಾಸಕರು ಖುಷಿಯಾಗಿರ್ತಾರೆ. ಒಂದೇ ಒಂದು ಇದಕ್ಕೆ CM ಮತ್ತು DCM ಅವರ ಹೇಳಿಕೆ ಹೇಳ್ತೀನಿ ಸರ್, ನುಡಿದಂತೆ ನಡೆದಿದ್ದೇವೆ ಅನ್ನೋ ಒಂದು ಡೈಲಾಗ್ಗೋಸ್ಕರ ಅವರು ಗ್ಯಾರಂಟಿ ಯೋಜನೆಗಳನ್ನ ಇಟ್ಕೊಂಡಿದ್ದಾರೆ.
ನೀವು ಯಾವ್ಯಾವುದಕ್ಕೂ ಪ್ರತಿಭಟನೆ ಮಾಡ್ತೀರಿ, ಗ್ಯಾರಂಟಿ ನಿಲ್ಲಿಸಿ ಅಂತ ಮಾಡಿ ಒಂದ್ಸಲ ನೋಡೋಣ.
100 ದಿನದ ಮುಂಚೆ ಮಾಗಡಿ ಬಾಲಕೃಷ್ಣ ಅವರೇನಂದರು, ದಯವಿಟ್ಟು ಗ್ಯಾರಂಟಿ ಸ್ಟಾಪ್ ಮಾಡಿ, ನಮ್ಮ ಕೈಲಿ ಆಗ್ತಿಲ್ಲ. ಗುಬ್ಬಿ ಶ್ರೀನಿವಾಸ್ ಅವರೇನಂತ ಅಂದರು, ಮಳವಳ್ಳಿ ನರೇಂದ್ರ ಸ್ವಾಮಿ ಅವರೇನಂದರು, ಶ್ರೀರಂಗಪಟ್ಟಣದ ಇವರು ಶಾಸಕರು ಏನಂತ ಅಂದರು, ಇವರೆಲ್ಲರೂ ಗ್ಯಾರಂಟಿ ವಿಚಾರದಲ್ಲಿ ನಮಗೆ ನಮ್ಮ ತಾಲೂಕಿಗೆ ಹೋಗ್ಲಿಕ್ಕೆ ಆಗ್ತಿಲ್ಲ, ದಯವಿಟ್ಟು ಸ್ಟಾಪ್ ಮಾಡಿ ಅಂತ ಹೇಳಿದ್ರಲ್ಲ ಸರ್. ಯಾವಾಗ ಹೇಳಿದ್ರು ಅವರೆಲ್ಲ ಏನಾದರೂ ಹೇಳಿ, ಎಲ್ರಿಗೂ ಒಂದೊಂದು ಬೋರ್ಡ್ ಚೇರ್ಮನ್ನ ಕೊಟ್ಬಿಟ್ಟು ಕೂರಿಸಿದ್ರು. ಈಗ ಮಾಗಡಿ ಉದ್ಧಾರ ಆಗಿದೆಯಾ ಸರ್? ಈಗ ಗುಬ್ಬಿ ಉದ್ಧಾರ ಆಗಿದೆಯಾ ಸರ್? ಈಗ ಹೇಳ್ತೀನಿ ಸರ್, ಹೇಳ್ತೀನಿ ಅಜಿತ್ ಸರ್, ಕಾಕದ ನೋಡಿ ಇಲ್ಲೇ ಕಾಮಿಡಿ ಅನ್ನೋದು.
ಅಲ್ಲ, ಆ್ಯಸ್ ಅನ್ ಅಪೋಸಿಷನ್ ಇದೇ ನಿಮ್ಮ ಸ್ಟ್ಯಾಂಡ್ ಅಂತ ನಾ ಹೇಳೋದು. ಗ್ಯಾರಂಟಿಗಳನ್ನು ನಿಲ್ಲಿಸಿ ರಾಜ್ಯದ
ಇನ್ನು ಆಪೋಸಿಷನ್ ಅವ್ರು ಏನು ಕೇಳ್ತಿಲ್ಲ. ಬೇಳೂರು ಗೋಪಾಲ್ ಕೃಷ್ಣ ಅವ್ರು ಏನು ಹೇಳ್ತಿದ್ದಾರೆ? ಒಬ್ಬ ರಾಜೀನಾಮೆ ಕೊಟ್ಟು ಫೇಸ್ ಮಾಡ್ರಿ ತನಿಖೆನ ಅಂತ ಹೇಳ್ತಿದ್ದಾರೆ. ಕೇಳ್ತಿರೋದು ಯಾರು? ಕಾಂಗ್ರೆಸ್ನ ಅವ್ರನ್ನ ಸರ್ಕಾರದ ಒಬ್ರು ಜನಪ್ರತಿನಿಧಿ, ಯಾರು ಬೇರೆಯವರಲ್ಲ, ಅವರು ಮುಖಂಡರಲ್ಲ, ಶಾಸಕರು ಕೇಳ್ತಿರೋದು. ಇವತ್ತು ತೆಲಂಗಾಣ ಚುನಾವಣೆಗೆ ಹೇಗೆ ನಾಗೇಂದ್ರ ಅವರು ದುಡ್ಡನ್ನ ಸರಬರಾಜು ಮಾಡಿದ್ರು ಅಂತ ಬಂತು, ಬಿಹಾರ್ಗೆ ಜಮೀರ್ ಅವ್ರದ್ದು ಕೈ ಚಳಕ ಇದೆ ಅಜಿತ್ ಸರ್. ಇವತ್ತು CM follower safe ಇದ್ದಾರೆ, DCM follower safe ಇದ್ದಾರೆ, ಬೇರೆ ಶಾಸಕರು ಎಲ್ಲಿ ಹೋಗ್ಬೇಕು? ಅವ್ರು ಯಾವ ಇದು ಉದಾಹರಣೆ ಹೇಳ್ತೀನಿ, ಆಳಂದ ತಾಲೂಕಿಗೆ ಬೇಡ, ಒಂದು ತಾಲೂಕಲ್ಲಿ ಸುಮಾರು 3 ಕೋಟಿಯಿಂದ 5 ಕೋಟಿ ಭ್ರಷ್ಟಾಚಾರ ನಡೀತಿದೆ ಅಂದರೆ 10 ತಾಲೂಕಿಗೆ ಎಷ್ಟಾಯಿತು, 10 ಜಿಲ್ಲೆಗೆ ಎಷ್ಟಾಯಿತು, 1000 ಕೋಟಿ ಮೇಲೆ ಅದೇ ಹೋಯ್ತು.
ಈ ನಂಬರ್ಗೆ ಹೆಂಗೆ ಬರ್ತಾ ಇದ್ದೀರಿ ನೀವು 3ರಿಂದ 5 ಕೋಟಿ ಅಂತ?
ಇಲ್ಲೇ ಹೇಳ್ತಿದ್ರಲ್ಲ, 950 ಮನೆಗಳಿಗೆ ಕನಿಷ್ಠ ಒಂದು ಮನೆಗೆ 25,000 ಕೊಟ್ಟಿದ್ದೀವಿ ಅಂತ ನಿಮ್ಮ ಮಾಧ್ಯಮದವರು ಹೋದಾಗ ಹೇಳಿಲ್ವಾ? 950 ಇಂಟು 25,000 ಅಂದರೆ 2.5 ಕೋಟಿ ರೂಪಾಯಿ ಆಯಿತು. 224 ಕ್ಷೇತ್ರ ಬೇಡ, 200 ಕ್ಷೇತ್ರ ತಗೊಳ್ಳಿ, ಎಷ್ಟಾಯ್ತು ದುಡ್ಡು? ಎಲ್ಲಿಂದ ಈ ದುಡ್ಡು? ಇವ್ರಿವತ್ತು CM followers, DCM followers safe ಆಗಿದ್ದಾರೆ, ಬೇರೆ ಶಾಸಕರೆಲ್ಲ ಎಲ್ಲೋಗ್ಬೇಕು? ಪಿರಿಯಾಪಟ್ಟಣಕ್ಕೆ ಬನ್ನಿ ನೀವು ಅಜಿತ್ ಸರ್, ಆಳಂದ ಬೇಡ, HD ಕೋಟೆಗೆ ಹೋಗಿ. ಇವತ್ತು ಮಡಿಕೇರಿ ಕ್ಷೇತ್ರಕ್ಕೆ ಹೋಗಿ ಎಷ್ಟು ರಾಜೀವ್ ಗಾಂಧಿ ಆವಾಸ್ ಯೋಜನೆ ಮನೆಗಳಾಗಿದೆ, ಹೌಸಿಂಗ್ ಬೋರ್ಡ್ ಮನೆಗಳು ಎಷ್ಟು ಕಟ್ಟಿದ್ದಾರೆ. ಇವನ್ ನಾನು ಅದಕ್ಕೆ ಹೇಳ್ತಿರೋದು, ಆರಂಭದಲ್ಲಿ ಇವ್ರು ಕೊಟ್ಟಿರೋಂಥ ಹೇಳಿಕೆಗೋಸ್ಕರ ಅವೈಜ್ಞಾನಿಕವಾಗಿ ಮಾಡ್ಕೊಂಡಿರೋ ಗ್ಯಾರಂಟಿ ಯೋಜನೆಗೆ 50,000 ಕೋಟಿ ಅರೇಂಜ್ ಮಾಡಬೇಕು. ಅಭಿವೃದ್ಧಿಗೆ ಎಲ್ಲಿಂದ ದುಡ್ಡು ತರ್ತಾರೆ? ಅಭಿವೃದ್ಧಿಗೆ ಹೇಳಿ ಸರ್. ನಾನು ಹೇಳ್ತಿರೋದು JDS BJP ಶಾಸಕರನ್ನ ಮರ್ತು ಬಿಡಿ ನೀವು, ಕಾಂಗ್ರೆಸ್ ಶಾಸಕರು ಕೇಳ್ತೀರಿ.
ಓಕೆ, ಅನಿಲ್, ಬಿಹಾರಕ್ಕೆ ದುಡ್ಡು ಕಳ್ಸಕ್ಕಾಯ್ದಲ್ಲ ಅಂತ ಅವ್ರು ಹೇಳ್ತಾರೆ BJP ಅವರು.
ಅದೇ ಈಗ ಪಾಪ ಆರ್ ಅಶೋಕ್ ಅವ್ರ ಸ್ಟೇಟ್ಮೆಂಟ್ ಗಮನಿಸ್ತಾ ಇದ್ದೆ. 25 ಕೋಟಿ ರೂಪಾಯಿ ಒಬ್ರೊಬ್ಬರಿಗೆ, ಅವ್ರೆ ನಾನು ಹೇಳಿರೋದಲ್ಲ, ದಯವಿಟ್ಟು ನನ್ನ ಬಾಯಿಂದ ಬಂದಿರುವಂಥದ್ದಲ್ಲ ಇದು.
ಅವ್ರು ಹೇಳಿರೋದು ಹೌದು.
25 ಕೋಟಿ ರೂಪಾಯಿ ಒಂದೊಂದು ಮಿನಿಸ್ಟ್ರಿಗೆ ಹೇಳಿದ್ದಾರೆ. 34 ಮಿನಿಸ್ಟರ್ ಅಂದರೆ 850 ಕೋಟಿ ಆಯ್ತು. ಅವ್ರು ಹೇಳಿದ್ದು 2000. ಅದು ಏನು ಹೇಳ್ತಾರೋ, ಏನು ಕಥೆನೋ, ಹೆಂಗೋ ಲೆಕ್ಕ, ಇದು ನನಗೆ ಒಂದು ಅರ್ಥ ಆಗಲ್ಲ. ಇದು ಹೆಂಗಾಗಿದೆ ಅಂತಂದರೆ ಅವ್ರ ಹತ್ರ literally they don't have any content to talk. ಇವತ್ತು ನಾನು ನಿಮ್ಗೆ ಹೇಳ್ತೀನಿ Ajit, just to give you some facts and figures.
ನೀವೇನು ಸರ್ ಸರ್ ವಸತಿ
1 ಕೋಟಿ, ಒಂದು ನಿಮಿಷ, 1 ಕೋಟಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಶ್ವಿನ್, ಒಂದು ನಿಮಿಷ, ಅಶ್ವಿನ್, ಒಂದು
ದಯವಿಟ್ಟು ಅಲ್ಲ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ
ನಿಮಿಷ, ಅಶ್ವಿನ್,
ಕಂಟೆಂಟ್ ಇಲ್ಲದೆ ಮಾತಾಡ್ತಾರೆ ಅಂದ್ರೆ
ಸರ್, ಒಂದು ನಿಮಿಷ, ಒಂದು
ಅಶ್ವಿನ್, ಒಂದು ನಿಮಿಷ, ಅಶ್ವಿನ್, ಒಂದು ನಿಮಿಷ,
ಹೇಳ್ಬಾರ್ದು
ನಿಮಿಷ, ಒಂದು ನಿಮಿಷ,
ಅಶ್ವಿನ್, ಒಂದು ನಿಮಿಷ.
ಸರ್.
ಅವ್ರ ಹತ್ರ ಇದೆಯೋ
ಒಂದು ನಿಮಿಷ
ಅನಿಲ್ ಅವ್ರು ಎಷ್ಟು
ಇಲ್ರಿ, ನಿಮ್ಮ MLAಗಳು ಕೊಡ್ತಾ ಇದ್ದಾರೆ ಕಂಟೆಂಟನ್ನ,
ಸರ್, ಒಂದು ನಿಮಿಷ ಸರ್,
ಅನಿಲ್ ಅವರು
ಪುರ್ಸೊತ್ತಿಲ್ದಂಗೆ ಕೊಡ್ತಾ ಇದ್ದಾರೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ,
ಸರ್ ಒಬ್ರು ಅಜಿತ್ ಸರ್ ದಯವಿಟ್ಟು 10 ಸೆಕೆಂಡ್ 10 ಸೆಕೆಂಡ್ ಅಷ್ಟೇ.
ಅಟ್ಲೀಸ್ಟ್ ಎರಡೆರಡು ದಿವಸದ ಗ್ಯಾಪಲ್ಲಾದರೂ ಇಂಥ ಹೇಳಿಕೆಗಳನ್ನು ಕೊಟ್ಟರೆ.
ವಕ್ತಾರಿದ್ದಾರೆ, ಮಾತಾಡ್ತಿದ್ದಾರೆ. ಜನಪ್ರತಿನಿಧಿ ಬೇಳೂರು ಗೋಪಾಲ್ ಕೃಷ್ಣ ಅವರು ಓಪನ್ ಆಗಿ ಹೇಳ್ತಿದ್ದಾರೆ ರಾಜೀನಾಮೆ ಕೊಟ್ಬಿಟ್ಟು ತನಿಖೆ ಫೇಸ್ ಮಾಡಿ ಅಂತ. ಇದನ್ನು ಒಬ್ರು ವಕ್ತಾರನಾಗಿ ನಾನು ಏನು ಹೇಳ್ಬೋದು? ಟ್ವಿಸ್ಟ್ ಎಲ್ಲಿವರೆಗೆ ಮಾಡ್ಬೋದು ನಾನು? ಹಬ್ಬಬ್ಬ ಅಂದ್ರೆ ಜನಪ್ರತಿನಿಧಿ ಬೇಳೂರು
ಎಸ್ ಎಸ್,
ಒಂದು ನಿಮಿಷ.
ಗೋಪಾಲ್ ಕೃಷ್ಣ ಹಿರಿಯ ಶಾಸಕರಿದ್ದಾರೆ ಅವರು.
ಹಾಂ,
ಈಗ ಏನಾಗಿದೆ ಅಂತಂದರೆ, end of the day government ಒಂದು ಸರಿ ಆಡಳಿತ ನಾವು ಕೊಡಬೇಕಾದ್ರೆ ಸರಿಸುಮಾರು 1.27 ಕ್ರೋರ್ ಹೆಣ್ಮಕ್ಳು they are basically getting benefit from Gruhalakshmi. ಅದೇ ಥರ 1.6 crore families are getting benefited from Gruhajyothi. ಅದೇ ರೀತಿ ಸುಮಾರು 4 ಕೋಟಿ 20 ಲಕ್ಷ ಜನ BPL card ಫ್ಯಾಮಿಲಿಯವರು ಫ್ರೀ ಬಸ್ಸು ತೊಗೊಂಡು ಓಡಾಡ್ತಾ ಇದ್ದಾರೆ. So end of the day ಇವರಿಗೆ JDSನವ್ರಿಗಾಗಲಿ BJPಯವ್ರಿಗಾಗಲಿ ಇದನ್ನು ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ನೀವು ಆಗಲೇ ಕೇಳಿದ ಪ್ರಶ್ನೆ ನಾನು ಮತ್ತೆ ಮರುಪ್ರಶ್ನೆ ಮಾಡ್ತೀನಿ.
KSRTC ದುಡ್ಡು ಕೊಟ್ಟಿಲ್ಲ ಇವರು, ಬಾಗ್ಲಾಕ್ತಾರೆ ಅವರು.
ಇವತ್ತೇನಾದರೂ ಕುಮಾರಸ್ವಾಮಿಗಾಗಲಿ
BMTC ದುಡ್ಡು ಕೊಟ್ಟಿಲ್ಲ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಆರ್ ಅಶೋಕ್ಗಾಗಲಿ ಇನ್ನೊಬ್ಬ
ಅಜಿತ್ ಸರ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಒಂದು ನಿಮಿಷ
ಅವ್ರ ಮಾತು ಮುಗಿಸ್ಲಿ, ಅವ್ರ ಮಾತು ಮುಗಿಸ್ಲಿ, ಅವ್ರ ಮಾತು ಮುಗಿಸ್ಲಿ ರೀ.
ಲಾಜಿಕ್ ಅಲ್ಲ ಇಲ್ಲ ಇಲ್ಲ ಕಲ್ತಳಿ ಸರ್, ದಯವಿಟ್ಟು ದಯವಿಟ್ಟು ಸರ್.
ಒಂದೇ ನಿಮಿಷ ರೀ,
ಸರ್ ಈಗ ಸರ್ ದಯವಿಟ್ಟು 10 ಈ ಯೋಜನೆ ಸಕ್ಸಸ್ ಆಗೋದು ಯಾವಾಗ ಸರ್? ಶಕ್ತಿ ಯೋಜನೆ, BMTC, KSRTC ಇವರೆಲ್ಲ ಓಡಾಡ್ತಿದ್ದಾರೆ ಅಂತಿದ್ದಾರಲ್ಲ, ಆ ಇಲಾಖೆಗಳಿಗೆ ದುಡ್ಡು ಕೊಡೋಕೆ ಇವ್ರ ಹತ್ರ ದುಡ್ಡಿಲ್ಲ ಸರ್. ಕೊಟ್ಟ ಮೇಲೆ ಹಿಟ್ಟಾಯ್ತು ಅಂತ ಹೇಳಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ಹಾಂ.
ಸರ್ ಈಗ.
ಇದು Asianet news network ಪ್ರಸ್ತುತಿ.